KPCC ಅಧ್ಯಕ್ಷ ಸ್ಥಾನವನ್ನ ಉಳಿಸಿಕೊಳ್ಳೋದಕ್ಕೆ DK Shivakumar circus ಮಾಡ್ತಿದ್ದಾರೆ. ಸಿಎಂ ಸ್ಥಾನದ ಬಗ್ಗೆ ಸ್ಪಷ್ಟತೆ ಕೇಳೋದಕ್ಕೆ DK Shivakumar ಪ್ರಯತ್ನ ಪಡ್ತಾ ಇದ್ದು, ಸಿಎಂ ಮುಂದೆಯೇ ಸ್ಪಷ್ಟತೆ ಪಡೆಯುವಂತಹ ಒಂದು ತಂತ್ರ ಕೂಡ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಉಳಿಸಿಕೊಳ್ಳುವಂತಹ ಪ್ರಯತ್ನ ಇಲ್ಲಿ. ಕಾರಣ, ಸಿಎಂ ಹುದ್ದೆ ಸಿಗದೇ ಇದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋದನ್ನ ಕೇಳೋದಕ್ಕೆ ಮುಂದಾಗಿದ್ದಾರೆ. ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ DK Shivakumar. ಮೊನ್ನೆ ಹೋಗಿರೋದು. ಇದೀಗ ಸಿಎಂ ಆಗದಿದ್ರೆ ಮುಂದೆ ಯಾವಾಗ? ಸಿಎಂ ಜೊತೆಗೆ ಇವತ್ತು ವರಿಷ್ಠರ ಭೇಟಿಗೆ ನಿರ್ಧಾರವನ್ನ ಮಾಡಿದ್ದಾರೆ DK Shivakumar. ಈಗ ಅವರ ಕನಸಿದ್ದಿದ್ದು ಈಗ 2.5 ವರ್ಷ ಆದ ಬಳಿಕ ತಾನು ಸಿಎಂ ಆಗ್ತೀನಿ ಅನ್ನುವಂಥದ್ದು. ಆದ್ರೆ ಇದೀಗ ಬಿಹಾರ ಚುನಾವಣೆಯ ಫಲಿತಾಂಶ ಅದರ ಮೇಲೆ ಪರಿಣಾಮ ಅಂದ್ರೆ ಪೆಟ್ಟು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಅವರ ಕನಸಿಗೆ ತಣ್ಣೀರೆರಚಿದೆ. ಹಾಗಾದ್ರೆ ಸಿಎಂ ಮಾಡ್ತೀರಾ ಇಲ್ವಾ, ಅದೊಂದು ಸ್ಪಷ್ಟತೆ ಕೊಡಬೇಕು ನೀವು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನನ್ನನ್ನ ಸಿಎಂ ಮಾಡದಿದ್ರೆ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನಾನು ತ್ಯಜಿಸೋದೇ ಇಲ್ಲ ಅನ್ನುವಂತಹ ಬಿಗಿಪಟ್ಟನ್ನು ಕೂಡ DK Shivakumar ಅವರು ಹಿಡಿದಿದ್ದಾರೆ. ಸೊ ಸಿಎಂ ಸ್ಥಾನದ ಬಗ್ಗೆ ಸ್ಪಷ್ಟತೆ ಕೇಳೋದಕ್ಕೆ DK Shivakumar ಈಗ ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಸಿಎಂ ಮುಂದೆನೇ ಆಗಬೇಕು, ಆ ಸ್ಪಷ್ಟತೆ ಸಿಗ್ಬೇಕು ಅನ್ನುವಂತಹ ತಂತ್ರವನ್ನ ಹೂಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಮೊನ್ನೆಯಿಂದಲೂ ಕೂಡ ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲ್ಲ, ನಾನು ಫಿಟ್ ಅಂಡ್ ಫೈನ್, ರಾಜೀನಾಮೆ ಕೊಡಲ್ಲ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳಿದ್ದಾರೆ ಡಿಸಿಎಂ DK Shivakumar. KPCC ಅಧ್ಯಕ್ಷರು ಕೂಡ ಈಗ DK Shivakumar ಅವರು ಹೇಳ್ತಾ ಇರೋದು, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ನಾನು ರಾಜೀನಾಮೆ ಕೊಡಲ್ಲ, ನಾನು ಫಿಟ್ ಅಂಡ್ ಫೈನ್ ಆಗಿದ್ದೀನಿ, ಯಾಕೆ ರಾಜೀನಾಮೆ ಕೊಡಬೇಕು, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷವನ್ನ ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ, ನಾವು ಪಕ್ಷವನ್ನ ಕಷ್ಟಪಟ್ಟು ಕಟ್ಟಿ ಬೆಳೆಸಿದ್ದೇವೆ, 100 ಕಚೇರಿಗಳ ಶಂಕುಸ್ಥಾಪನೆ ಮಾಡಬೇಕು, ಶಂಕುಸ್ಥಾಪನೆಗೆ ರಾಹುಲ್ ಗಾಂಧಿ ಅವರನ್ನ ಕರಿಬೇಕು, ಇದೇ ತಿಂಗಳಲ್ಲಿ ಶಂಕುಸ್ಥಾಪನೆ ಮಾಡಬೇಕು ಅಂತ ಹೇಳಿ ದೆಹಲಿಯಲ್ಲಿ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದು ಕಡೆ ಸಂಪುಟದಲ್ಲಿ ಸ್ಥಾನ ಪಡೆಯಲು ಆಕಾಂಕ್ಷಿಗಳು ಸರ್ಕಸ್ ಮಾಡ್ತಾ ಇದ್ದಾರೆ. ವರಿಷ್ಠರ ಭೇಟಿಗೆ ದೆಹಲಿಗೆ ಕೆಲ ಆಕಾಂಕ್ಷಿಗಳು ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈಗ ಸಚಿವ ಸಂಪುಟ ಪುನಾರಚನೆ ಆಗತ್ತೆ ಅನ್ನುವ ವಿಚಾರ ಗೊತ್ತಾಗಿದ್ದೇ ತಡ ತಾನು ಕೂಡ ಸಚಿವ ಆಗಬೇಕು ಅಂತ ಹೇಳಿ ಆಕಾಂಕ್ಷಿಗಳು ಲಾಬಿ ಮಾಡೋದಕ್ಕೆ ದೆಹಲಿ ಕಡೆ ಪಯಣವನ್ನ ಬೆಳೆಸ್ತಾ ಇದ್ದಾರೆ. ವರಿಷ್ಠರ ಮೇಲೆ ಒತ್ತಡಕ್ಕೆ ಮುಂದಾಗಿದ್ದಾರೆ ಹಿರಿಯ ಶಾಸಕರು. ಈಗ ಅನೇಕ ಶಾಸಕರುಗಳನ್ನ ಅಂದ್ರೆ ಅವರನ್ನ ಸಚಿವರನ್ನಾಗಿ ಮಾಡುವಂಥದ್ದು. ಈಗ ಯಾರಿದ್ದಾರೆ ಸಚಿವರುಗಳು, ಹಿರಿಯ ಸಚಿವರುಗಳು ಯಾರಿದ್ದಾರೆ, ಹಾಲಿ ಸಚಿವರನ್ನ ಸಂಪುಟದಿಂದ ಕೈ ಬಿಡುವಂತಹ ಅನೇಕ ಸಾಧ್ಯತೆಗಳು ಇಲ್ಲಿ ಇದೆ. ಅದೇ ಕಾರಣಕ್ಕಾಗಿ ಕೆಲ ಸಚಿವರಿಂದಲೂ ಕೂಡ ವರಿಷ್ಠರ ಮೇಲೆ ಒತ್ತಡವನ್ನ ಹೇರಲಾಗ್ತಾ ಇದೆ. ನಮ್ಮನ್ನ ಸಂಪುಟದಿಂದ ಕೈ ಬಿಡಬೇಡಿ ಅಂತ ಹೇಳಿ ವರಿಷ್ಠರ ಮನವೊಲಿಸೋದಕ್ಕೆ ದೆಹಲಿಗೆ ಪ್ರಯಾಣ ಬೆಳೆಸ್ತಿದ್ದಾರೆ. ಸಚಿವರಾದ ಭೈರತಿ ಸುರೇಶ್, ಜಮೀರ್ ಅಹಮದ್ ಖಾನ್ ಈಗಾಗಲೇ ದೆಹಲಿಯಲ್ಲಿದ್ದಾರೆ. BK Hariprasad ನಿನ್ನೆ ದೆಹಲಿಗೆ ತೆರಳಿದ್ದಾರೆ. ಅಜಯ್ ಸಿಂಗ್. ಒಟ್ಟಾರೆ ಸಿಎಂ ನಿವಾಸ ಕಾವೇರಿಗೂ ಕೂಡ ಸಚಿವರು ಹಾಗೇನೆ ಸಚಿವ ಸ್ಥಾನದ ಆಕಾಂಕ್ಷಿಗಳು ದೌಡಾಯಿಸ್ತಾ ಇದ್ದಾರೆ. ಶಾಸಕ BR Patil, CM ಕಾನೂನು ಸಲಹೆಗಾರ ಪೊನ್ನಣ್ಣ, ಶಾಸಕ ವಿಜಯಾನಂದ ಕಾಶಪ್ಪನವರ್, ಸಚಿವರಾದ HC Mahadevappa, Krishna Byregowda, ಶಾಸಕ ಪ್ರದೀಪ್ ಈಶ್ವರ್, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್, ಶಾಸಕ ಸಂಗಮೇಶ್ ಅವರು ಕೂಡ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದಾರೆ. ಸಂಪುಟ ಪುನಾರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಭೇಟಿಯಾಗಿ ಮತ್ತೆ ಮಂತ್ರಿ ಸ್ಥಾನಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ ಕೆಎನ್ ರಾಜಣ್ಣ. ಸಿಎಂ ದೆಹಲಿ ಪ್ರಯಾಣಕ್ಕೂ ಮುನ್ನ ಅವರನ್ನ ಭೇಟಿ ಮಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಕಾವೇರಿ ನಿವಾಸದಲ್ಲಿ ಭೇಟಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಇದರ ಬಗ್ಗೆ ಮಾತುಕತೆಯನ್ನ ಮಾಡಿದ್ದಾರೆ. ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಳಿ ನನ್ನನ್ನ ಅಂತ ಹೇಳಿ ಕೆಎನ್ ರಾಜಣ್ಣ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ವರಿಷ್ಠರ ಜೊತೆ ನೀವು ಮಾತಾಡಬೇಕು ಅಂತ ಹೇಳಿ ರಾಜಣ್ಣ ಸಿದ್ದರಾಮಯ್ಯ ಅವರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸದ್ಯ ಖರ್ಗೆ ಅಂಗಳದಲ್ಲಿದೆ ಕ್ಯಾಬಿನೆಟ್ ಸರ್ಜರಿ ವಿಚಾರ. ಈಗ ಸಿದ್ದರಾಮಯ್ಯ ಅವರು ಅವರನ್ನ ಮೀಟ್ ಮಾಡ್ತಾರೆ, ಆಗ ಯಾವ ತೀರ್ಮಾನವನ್ನ ತೆಗೆದುಕೊಳ್ತಾರೆ, ಯಾವಾಗ ಸಂಪುಟ ಪುನಾರಚನೆ ಆಗತ್ತೆ, ಯಾರ್ಯಾರನ್ನ ಸೇರಿಸಿಕೊಳ್ಬೇಕು, ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋದ್ರ ಕುರಿತಾಗಿಯೂ ಚರ್ಚೆಯಾಗುವ ಸಾಧ್ಯತೆ ಇದೆ. ಇವತ್ತಿನ ಮಲ್ಲಿಕಾರ್ಜುನ ಖರ್ಗೆ ಹಾಗೇನೆ ಸಿದ್ದರಾಮಯ್ಯ ಅವರ ಮೀಟಿಂಗ್ ಇದೆಯಲ್ಲ, ಇದು ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಕಲಬುರಗಿಯಲ್ಲಿ ಈಗ ಮತ್ತೆ ಕಬ್ಬು ಬೆಳೆಗಾರರ ಕಿಚ್ಚು ಜಾಸ್ತಿಯಾಗಿದೆ. ಜಿಲ್ಲಾಡಳಿತ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಕೊಟ್ಟ ಮಾತು ತಪ್ಪಿದ್ದಾರೆ ಅಂತ ಹೇಳಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಡಳಿತ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ರೈತರು ಮಾಡ್ತಾ ಇದ್ದಾರೆ. ಟನ್ ಕಬ್ಬಿಗೆ 3160 ರೂಪಾಯಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಆದ್ರೆ ಭರವಸೆ ಕೊಟ್ಟ 2-3 ದಿನಗಳಲ್ಲೇ ಉಲ್ಟಾ ಹೊಡೆದಿದ್ದಾರೆ ಅಂತ ಹೇಳಿ ರೈತರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. 2900ರಿಂದ 3000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಈಗ ಕಂಟಿನ್ಯೂಸ್ ಆಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಮತ್ತೆ ಕಬ್ಬು ಬೆಳೆಗಾರರ ಕಿಚ್ಚು ಜೋರಾಗಿದೆ. ಕಾರಣ ಹೇಳಿದ್ದೊಂದು ಇಲ್ಲಿ ಮಾಡಿದ್ದೊಂದು ಅನ್ನುವಂತಹ ಆಕ್ರೋಶ ರೈತರದ್ದಾಗಿದೆ.
ಬೆಳಗಾವಿ ಬಾಗಲಕೋಟೆ ಏನು 3200 ರೂಪಾಯಿ 300 ರೂಪಾಯಿ ಹಿಡ್ಕೊಂಡು ಏನು ರೇಟ್ ನಿಗದಿ ಆಗ್ಯದ, ನಮ್ಮ ಗುಲ್ಬರ್ಗ ಜಿಲ್ಲೆನ ಆಗಬೇಕಾಗಿತ್ತು. ಯಾಕಂತಂದ್ರೆ ಮೊನ್ನೆ ಪ್ರಿಯಾಂಕ್ ಖರ್ಗೆ ಸಾಬ್ರು ಏನೋ ಒಂದು ಇಲ್ಲಿ ಮೀಟಿಂಗ್ ಕರೆದು ಯಾರು ರೈತರಿಗೂ ಕರೆದಿಲ್ಲ ಅವರು. DC ಅವರು ಮಂತ್ರಿಯವರು ಕಲ್ತು ಒಂದು ರೈತರ ಸಭೆ ಮಾಡಬೇಕಾಗಿತ್ತು. ಸಭೆ ಮಾಡಲಾರ್ದೆ ಅವರೇ ಒಂದು ರೈತ, ಯಾಕಂದ್ರೆ ಬೆಳೆದವ್ರು ನಾವಿದ್ದೀವಿ, ಅವ್ರು ಎಲ್ಲೇ ಕೂತು ಎಲ್ಲೇ ಒಂದು ರೇಟ್ ಫಿಕ್ಸ್ ಮಾಡ್ತಾರಂತಂದ್ರೆ ಅಲ್ಲಿದು ಇದು ಏನು ಇದ್ದಿದ್ದು ಹೊಣೆಗಾರ ಜಿಲ್ಲಾ ಆಡಳಿತ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿ ಅಂತ ನಾವು ಹೇಳ್ತೀವಿ. ಇದು ಎಲ್ಲಿಗೆ ಬರ್ತದಂತಂದ್ರೆ ಈಗ ನಾವು ರೋಡಿಗೆ ಇಳಿತೀವಿ, DC office ಮುಂದೆ ಮುತ್ತಿಗೆ ಹಾಕ್ಬೇಕಂತ ಇನ್ನೂ ಪ್ರಯತ್ನ. ಇದು ಇವತ್ತಿನ ಒಂದೇ ದಿನದ ಅಲ್ಲಿದು ಬೆಳಗಾವಿ ಬಾಗಲಕೋಟೆ.
ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶ ರದ್ದಾಗಿದೆ. ಹೈಕೋರ್ಟ್ ಪೀಠದಿಂದ ಮಹತ್ವದ ಆದೇಶವನ್ನ ನೀಡಲಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜು ನೇತೃತ್ವದ ಪೀಠ ಇದೀಗ ಈ ಆದೇಶವನ್ನ ನೀಡಿದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶವನ್ನ ರದ್ದುಗೊಳಿಸಲಾಗಿದೆ. ಹೈಕೋರ್ಟ್ ಪೀಠ ಈ ಮಹತ್ವದ ಆದೇಶವನ್ನ ನೀಡಿದ್ದು, ಹೊಸದಾಗಿ ವಿಚಾರಣೆಯನ್ನ ನಡೆಸಿ 15 ದಿನಗಳಲ್ಲಿ ಆದೇಶವನ್ನ ಕೊಡಬೇಕು ಅನ್ನುವ ಸೂಚನೆಯನ್ನ ನೀಡಲಾಗಿದ್ದು, ಸೆಕ್ಷನ್ಗಳೊಂದಿಗೆ ಹೊಸ ಆದೇಶ ಹೊರಡಿಸೋದಿಕ್ಕೆ ಇದೀಗ ಹೈಕೋರ್ಟ್ನ ಪೀಠ ಸೂಚನೆಯನ್ನ ನೀಡಿದೆ. ಪುತ್ತೂರಿನ ಉಪ ವಿಭಾಗಾಧಿಕಾರಿಗೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದ್ದು, 15 ದಿನಗಳಲ್ಲಿ ಹೊಸದಾಗಿ ವಿಚಾರಣೆ ನಡೆಸಿ ಆದೇಶ ಕೊಡಬೇಕು ಅನ್ನುವ ಸೂಚನೆಯನ್ನ ಹೈಕೋರ್ಟ್ ನೀಡಿದೆ.